ಎಲ್ಲರಿಗೂ ನಮಸ್ಕಾರ. 8ನೇ ತರಗತಿ ಸಮಾಜ ವಿಜ್ಞಾನ ಇತಿಹಾಸ ವಿಭಾಗದ ಎರಡನೆಯ ಅಧ್ಯಾಯ ಭರತವರ್ಷ. ಈ ಅಧ್ಯಾಯದ ಬಹು ಆಯ್ಕೆಯ ಪ್ರಶ್ನೋತ್ತರಗಳನ್ನು ಈ ವಿಡಿಯೋದಲ್ಲಿ ನೋಡೋಣ. ಪ್ರತಿ ಪ್ರಶ್ನೆಗೆ 4 ಆಪ್ಷನ್ಸ್ ಇರುತ್ತೆ. ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಬೇಕು. ಬಹು ಆಯ್ಕೆ ಪ್ರಶ್ನೋತ್ತರಗಳು ಅಂದರೆ MULTIPLE CHOICE QUESTIONS. ಸೌರವ್ಯೂಹದಲ್ಲಿರುವ ಒಟ್ಟು ಗ್ರಹಗಳ ಸಂಖ್ಯೆ 10, 9, 8, 7. ಸರಿ ಉತ್ತರ 8. ಜೀವಿಗಳಿರುವ ಏಕೈಕ ಗ್ರಹ ಬುಧ, ಶುಕ್ರ, ಮಂಗಳ, ಭೂಮಿ. ಡಿ ಭೂಮಿ. ಭೂಮಿಯ ಒಟ್ಟು ವಿಸ್ತೀರ್ಣ 510 ದಶಲಕ್ಷ ಚದರ ಕಿಲೋಮೀಟರ್, 511 ದಶಲಕ್ಷ ಚದರ ಕಿಲೋಮೀಟರ್, 512 ದಶಲಕ್ಷ ಚದರ ಕಿಲೋಮೀಟರ್, 501 ದಶಲಕ್ಷ ಚದರ ಕಿಲೋಮೀಟರ್. ಎ 510 ದಶಲಕ್ಷ ಚದರ ಕಿಲೋಮೀಟರ್. ಭೂಮಿಯ ಮೇಲಿರುವ ಒಟ್ಟು ಖಂಡಗಳ ಸಂಖ್ಯೆ 10, 9, 8, 7. ಡಿ 7. ಒಟ್ಟು 7 ಖಂಡಗಳಿವೆ. ಭೂಮಿಯ ಮೇಲಿರುವ ಒಟ್ಟು ಸಾಗರಗಳ ಸಂಖ್ಯೆ 5, 4, 3, 7. ಬಿ 4. ಒಟ್ಟು 4 ಸಾಗರಗಳಿವೆ. ಭಾರತವು ಏಷ್ಯಾ ಖಂಡದ ಈ ಭಾಗದಲ್ಲಿದೆ. ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ. ದಕ್ಷಿಣ. ಭಾರತವು ಏಷ್ಯಾ ಖಂಡದ ದಕ್ಷಿಣ ಭಾಗದಲ್ಲಿದೆ. ಭಾರತವನ್ನು ಒಂದು ಪರ್ಯಾಯ ದ್ವೀಪವೆಂದು ಕರೆಯಲು ಕಾರಣ: ಭಾರತವು ಒಂದು ಕಡೆ ನೀರಿನಿಂದ ಆವೃತವಾಗಿದೆ. ಭಾರತವು ಎರಡು ಕಡೆ ನೀರಿನಿಂದ ಆವೃತವಾಗಿದೆ. ಭಾರತವು ಮೂರು ಕಡೆ ನೀರಿನಿಂದ ಆವೃತವಾಗಿದೆ. ಭಾರತವು ನಾಲ್ಕು ಕಡೆ ನೀರಿನಿಂದ ಆವೃತವಾಗಿದೆ. ಸಿ ಭಾರತವು ಮೂರು ಕಡೆ ನೀರಿನಿಂದ ಆವೃತವಾಗಿದೆ. ಭಾರತದ ಭೂಗಡಿ ರಾಷ್ಟ್ರಗಳು ಪಾಕಿಸ್ತಾನ್, ಅಫ್ಘಾನಿಸ್ತಾನ್, ಚೀನಾ, ನೇಪಾಳ, ಭೂತಾನ್, ಇಂಡೋನೇಷ್ಯಾ ಮತ್ತು Myanmar. Pakistan, Afghanistan, China, Nepal, Bhutan, Malaysia, Myanmar. Pakistan, Afghanistan, China, Nepal, Bhutan, Bangladesh ಮತ್ತು Singapore. D Pakistan, Afghanistan, China, Nepal, Bhutan, Bangladesh ಮತ್ತು ಮಯನ್ಮಾರ್. ಇಲ್ಲಿ 4 ಆಪ್ಷನ್ಸ್ ಇದ್ದಾವೆ. ಸರಿ ಉತ್ತರವನ್ನು ಆಯ್ಕೆ ಮಾಡಬೇಕು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ.
Option D is right answer. Pakistan, Afghanistan, China, Nepal, Bhutan, Bangladesh ಮತ್ತು ಮಯನ್ಮಾರ್ ಇವು ಭಾರತದ ಭೂಗಡಿ ರಾಷ್ಟ್ರಗಳು. ಪ್ರಸ್ತುತ ಭಾರತದಲ್ಲಿರುವ ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳ ಸಂಖ್ಯೆ: 28 ರಾಜ್ಯಗಳು ಮತ್ತು 9 ಕೇಂದ್ರಾಡಳಿತ ಪ್ರದೇಶಗಳು, 29 ರಾಜ್ಯಗಳು ಮತ್ತು 8 ಕೇಂದ್ರಾಡಳಿತ ಪ್ರದೇಶಗಳು, 28 ರಾಜ್ಯಗಳು ಮತ್ತು 8 ಕೇಂದ್ರಾಡಳಿತ ಪ್ರದೇಶಗಳು, 31 ರಾಜ್ಯಗಳು ಮತ್ತು 8 ಕೇಂದ್ರಾಡಳಿತ ಪ್ರದೇಶಗಳು. ಸಿ 28 ರಾಜ್ಯಗಳು ಮತ್ತು 8 ಕೇಂದ್ರಾಡಳಿತ ಪ್ರದೇಶಗಳು. ಭಾರತದ ರಾಜಧಾನಿ ಬೆಂಗಳೂರು, ನವದೆಹಲಿ, ಮುಂಬೈ, ಕೋಲ್ಕತ್ತಾ. ಬಿ ನವದೆಹಲಿ. ಭಾರತದ ರಾಜಧಾನಿ ನವದೆಹಲಿ ಅಥವಾ ಹೊಸದೆಹಲಿ ಅಂತ ಹೇಳ್ತೇವೆ. ಭಾರತವು ಡ್ಯಾಶ್ ರಂದು ಸ್ವಾತಂತ್ರ್ಯವಾಯಿತು. 1947 ಆಗಸ್ಟ್ 14, 1947 ಜನವರಿ 15, 1950 ಜನವರಿ 26, 1947 ಆಗಸ್ಟ್ 15. ಡಿ 1947 ಆಗಸ್ಟ್ 15. ಭಾರತವು ಡ್ಯಾಶ್ ರಂದು ಗಣರಾಜ್ಯವಾಯಿತು. 1947 ಆಗಸ್ಟ್ 14, 1947 ಜನವರಿ 15, 1950 ಜನವರಿ 26, 1947 ಆಗಸ್ಟ್ 15. ಸಿ 1950 ಜನವರಿ 26. ಭಾರತದ ಒಟ್ಟು ವಿಸ್ತೀರ್ಣ 32,67,263 ಚದರ್ ಕಿಲೋಮೀಟರ್, 32,87,263 ಚದರ್ ಕಿಲೋಮೀಟರ್, 32,77,263 ಚದರ್ ಕಿಲೋಮೀಟರ್, 32,87,362 ಚದರ್ ಕಿಲೋಮೀಟರ್. ಸರಿ ಉತ್ತರ ಬಿ 32,87,263 ಚದರ್ ಕಿಲೋಮೀಟರ್. ಪ್ರಪಂಚದ ಭೂಪ್ರದೇಶದಲ್ಲಿ ಭಾರತದ ಪಾಲು 4.2%, 4.7%, 2.4%, 2.2%. ಸರಿ ಉತ್ತರ ಆಪ್ಷನ್ ಸಿ 2.4%. ಭಾರತದ ಒಟ್ಟು ಭೂಗಡಿ 15,200 ಕಿಲೋಮೀಟರ್, 15,100 ಕಿಲೋಮೀಟರ್, 15,300 ಕಿಲೋಮೀಟರ್, 15,222 kilometre. A 15,200 kilometre.
ಭಾರತದ ಒಟ್ಟು ಜಲಗಡಿ 6516.5 ಕಿಲೋಮೀಟರ್, 7526.5 ಕಿಲೋಮೀಟರ್, 6100 ಕಿಲೋಮೀಟರ್, 7516.5 ಕಿಲೋಮೀಟರ್. ಸರಿ ಉತ್ತರ ಡಿ 7516.5 ಕಿಲೋಮೀಟರ್. ದ್ವೀಪಗಳನ್ನು ಹೊರತುಪಡಿಸಿ ಭಾರತದ ಜಲಗಡಿ 6100 ಕಿಲೋಮೀಟರ್, 7100 ಕಿಲೋಮೀಟರ್, 6200 ಕಿಲೋಮೀಟರ್, 7200 ಕಿಲೋಮೀಟರ್. ಎ 6100 ಕಿಲೋಮೀಟರ್. ಉತ್ತರ ದಕ್ಷಿಣವಾಗಿ ಭಾರತದ ಉದ್ದ 3414 ಕಿಲೋಮೀಟರ್, 3714 ಕಿಲೋಮೀಟರ್, 2714 ಕಿಲೋಮೀಟರ್, 2933 ಕಿಲೋಮೀಟರ್. ಬಿ 3214 ಕಿಲೋಮೀಟರ್. ಪೂರ್ವ ಪಶ್ಚಿಮವಾಗಿ ಭಾರತದ ಉದ್ದ 3414 ಕಿಲೋಮೀಟರ್, 3214 ಕಿಲೋಮೀಟರ್, 2214 ಕಿಲೋಮೀಟರ್, 2933 ಕಿಲೋಮೀಟರ್. ಡಿ 2933 ಕಿಲೋಮೀಟರ್. ಪ್ರಪಂಚದಲ್ಲಿ ಅತ್ಯಂತ ಎತ್ತರವಾದ ಶಿಖರ Kanchenjunga, Mount Godwin Austen, Mount Everest, Mullayanagiri. C Mount Everest. ಭಾರತದಲ್ಲಿ ಅತ್ಯಂತ ಎತ್ತರವಾದ ಶಿಖರ ಕಾಂಚನಜುಂಗ, ಮೌಂಟ್ ಗಾಡ್ವಿನ್ ಅಸ್ಟಿನ್ ಅಂದರೆ K2, Mount Everest, Mullayanagiri. B Mount Godwin Austen, K2 ಅಂತಲೂ ಕೂಡ ಕರೀತಾರೆ. ಬೋಲಾನ್ ಮತ್ತು ಖೈಬರ್ ಕಣಿವೆ ಮಾರ್ಗಗಳು ಭಾರತದ ಈ ಭಾಗದಲ್ಲಿವೆ: ಆಗ್ನೇಯ, ಈಶಾನ್ಯ, ಉತ್ತರ, ವಾಯುವ್ಯ. ಡಿ ವಾಯುವ್ಯ. ಈ ಮಾರ್ಗಗಳು ಭಾರತದ ವಾಯುವ್ಯ ಭಾಗದಲ್ಲಿವೆ. ಈ ನದಿಯು ಭಾರತವನ್ನು ಎರಡು ಭಾಗಗಳಾಗಿ ವಿಂಗಡಿಸಿದೆ. ನರ್ಮದಾ ನದಿ, ಗೋದಾವರಿ ನದಿ, ಮಹಾನದಿ, ಕೃಷ್ಣಾ ನದಿ.
ಎ ನರ್ಮದಾ ನದಿ. ಮಲಬಾರ್, ಕೆನರಾ ಮತ್ತು ಕೊಂಕಣ ತೀರಗಳು ಭಾರತದ ಈ ಕರಾವಳಿಯಲ್ಲಿ ಕಂಡುಬರುತ್ತವೆ. ಪೂರ್ವ ಕರಾವಳಿ, ಪಶ್ಚಿಮ ಕರಾವಳಿ, ಉತ್ತರ ಕರಾವಳಿ, ದಕ್ಷಿಣ ಕರಾವಳಿ. ಬಿ ಪಶ್ಚಿಮ ಕರಾವಳಿ. ಅಂಡಮಾನ್ ನಿಕೋಬಾರ್ ದ್ವೀಪಗಳ ಸಂಖ್ಯೆ 43, 204, 304, 207. ಬಿ 204. ಲಕ್ಷದ್ವೀಪಗಳ ಸಂಖ್ಯೆ 43, 204, 304, 207. ಎ 43. ಲಕ್ಷದ್ವೀಪಗಳ ಸಂಖ್ಯೆ 43. ಮಾನವರು ಲೇಖನ ಕಲೆಯನ್ನು ಕಂಡುಹಿಡಿಯುವುದಕ್ಕೆ ಮೊದಲಿನ ಕಾಲ ಪ್ರಾಗೈತಿಹಾಸಿಕ ಕಾಲ, ಇತಿಹಾಸ ನಂತರದ ಕಾಲ, ಇತಿಹಾಸ ಉತ್ತರದ ಕಾಲ, ಲಿಖಿತ ಆಧಾರದ ಕಾಲ. ಎ ಪ್ರಾಗೈತಿಹಾಸಿಕ ಕಾಲ ಅಥವಾ ಇತಿಹಾಸ ಪೂರ್ವಕಾಲ ಅಂತಲೂ ಕೂಡ ಕರೀತಾರೆ. ಬೂದಿಯ ಕುರುಗಳು ಇಲ್ಲಿ ದೊರೆತಿವೆ. ಹೈದರಾಬಾದ್, ಬಳ್ಳಾರಿ, ಕರ್ನೂಲ್, ತೆಲಂಗಾಣ. ಕರ್ನೂಲ್, ಸಿ ಕರ್ನೂಲ್. 12,000 ವರ್ಷಗಳ ಹಿಂದಿನ ಕಾಲವನ್ನು ಹೀಗೆ ಕರೆಯುತ್ತಾರೆ: ಹಳೆ ಶಿಲಾಯುಗ, ಮಧ್ಯ ಹಳೆ ಶಿಲಾಯುಗ, ನವಶಿಲಾಯುಗ, ಮಧ್ಯ ಶಿಲಾಯುಗ. ಎ ಹಳೆ ಶಿಲಾಯುಗ. ಹಳೆ ಶಿಲಾಯುಗ ಅಂತ ಕರೀತಾರೆ. 12,000 ವರ್ಷಗಳಿಂದ 10,000 ವರ್ಷಗಳವರೆಗಿನ ಕಾಲವನ್ನು ಹೀಗೆ ಕರೆಯುತ್ತಾರೆ: ಹಳೆ ಶಿಲಾಯುಗ, ಮಧ್ಯ ಹಳೆ ಶಿಲಾಯುಗ, ನವಶಿಲಾಯುಗ, ಮಧ್ಯ ಶಿಲಾಯುಗ. ಡಿ ಮಧ್ಯ ಶಿಲಾಯುಗ. 10,000 ವರ್ಷಗಳ ಈಚಿನ ಕಾಲಾವಧಿಯನ್ನು ಹೀಗೆ ಕರೆಯುತ್ತಾರೆ: ಹಳೆ ಶಿಲಾಯುಗ, ಮಧ್ಯ ಹಳೆ ಶಿಲಾಯುಗ, ನವಶಿಲಾಯುಗ, ಮಧ್ಯ ಶಿಲಾಯುಗ.
ಸಿ ನವಶಿಲಾಯುಗ. ನವಶಿಲಾಯುಗ. ಕರ್ನಾಟಕದಲ್ಲಿ ಅತ್ಯಂತ ಎತ್ತರವಾದ ಶಿಖರ Kanchenjunga, Mount Godwin Austen, Mount Everest, Mullayanagiri. D Mullayanagiri. ಇಲ್ಲಿ ಪ್ರಪಂಚದಲ್ಲಿ ಅತಿ ಎತ್ತರವಾದ ಶಿಖರ ಮೌಂಟ್ ಎವರೆಸ್ಟು, ಭಾರತದಲ್ಲಿ ಅತಿ ಎತ್ತರವಾದ ಶಿಖರ ಮೌಂಟ್ ಗಾಡ್ವಿನ್ ಅಸ್ಟಿನ್ ಅಥವಾ K2 ಅಂತ ಹೇಳ್ತೇವೆ. ಹಾಗೆ ಕರ್ನಾಟಕದಲ್ಲಿ ಅತಿ ಎತ್ತರವಾದ ಶಿಖರ ಮುಳ್ಳಯ್ಯನಗಿರಿ. ಕೋರಮಂಡಲ ಮತ್ತು ಉತ್ಕಲ ತೀರಗಳು ಭಾರತದ ಈ ಕರಾವಳಿಯಲ್ಲಿ ಕಂಡುಬರುತ್ತವೆ. ಪೂರ್ವ ಕರಾವಳಿ, ಪಶ್ಚಿಮ ಕರಾವಳಿ, ಉತ್ತರ ಕರಾವಳಿ, ದಕ್ಷಿಣ ಕರಾವಳಿ. ಎ ಪೂರ್ವ ಕರಾವಳಿ. ಕೋರಮಂಡಲ ತೀರ ಮತ್ತು ಉತ್ಕಲ ತೀರಗಳು ಭಾರತದ ಪೂರ್ವ ಕರಾವಳಿಯಲ್ಲಿ ಕಂಡುಬರುತ್ತವೆ.